ಓಂ ಬ್ರಹ್ಮವಾದಿನೋ ವದಂತಿ ಕಿಂ ಕಾರಣಂ ಬ್ರಹ್ಮ ಕುತಸ್ಮ ಜಾತಾ ಜೀವಾಮಕೇನ ಕ್ವಚ ಸಂಪ್ರತಿಷ್ಠಾಃ ಅಧಿಷ್ಠಿತಾಃ ಕೇನ ಸುಖಧರೇಷು ವರ್ತಾಮಹೇ ಬ್ರಹ್ಮವಿದೋ ವ್ಯವಸ್ಥಾಂ. ಸಂಸ್ಕೃತ ಶಬ್ದಗಳನ್ನು ಸರಿಯಾಗಿ ಉಚ್ಚರಿಸಿದರೆ ಅದು ನಮ್ಮ ಮೇಲೆ, ಅಂದರೆ ನಮ್ಮ ಈ ಕರ್ಣಗಳಿಗೆ ಎಷ್ಟು ಆನಂದ ಕೊಡುತ್ತೆ, ಅದು ಎಷ್ಟು ಪ್ರಭಾವ ಬೀರುತ್ತೆ ಅಂತ ಅಂತನ್ಬಿಟ್ಟು. ಯಾಕೆ ಅಂತಂದರೆ ಅದರಗಳ ಶಬ್ದಗಳೇ ಆಗಿದೆ. ವೇದ ಮಂತ್ರಗಳ ಘೋಷಗಳನ್ನೇ ಕೇಳಿ ಪಟ ಪಟ ಅಂತ ಹೇಳ್ತಾ ಇದ್ರೆ ಆನಂದ ಆನಂದವಾಗತ್ತೆ ಒಂಥರ. ಯಾರು ಮಾತಾಡ್ಸಿದ್ರು ಕೂಡ ಅದರಲ್ಲಿ ಆನಂದ ಪಡೋ ಅಂಥವರಿಗೆ, ಯಾರು ಮಾತಾಡ್ಸಿದ್ರೆ ಸುಮ್ಮನಿರಿ, ಮಂತ್ರಗಳನ್ನು ಹೇಳ್ತಾ ಇದ್ದಾರೆ ಕೇಳೋಣ. ಕೆಲವರು ಕೇಳ್ಬೋದು, ಓಹೋಹೋ ಅರ್ಥ ಆಗತ್ತಾ ನಿಮಗೆ ಅದ್ರದ್ದು ಅಂತ. ಅರ್ಥ ಆಗತ್ತೋ ಬಿಡುತ್ತೋ, ಅದರ ಆ ಶಬ್ದಗಳ ತರಂಗಗಳು ನಮ್ಮ ಒಂದು ಕರ್ಣಗಳ ಮೇಲೆ ಬಿದ್ದರೆ ಕರ್ಣ ರಸಾಯನ ಅಂತ ಹೇಳ್ತಾರೆ. ಯಾಕೆಂದರೆ ಅದರ ಒಂದು ಮೌಲ್ಯವನ್ನು ತಿಳ್ಕೊಂಡು ಅಷ್ಟು ಒಂಥರ ತುಂಬ ಸಂತೋಷವಾಗತ್ತೆ. ಈಗ ನೋಡಿ, ಕಿಂ ಕಾರಣಂ ಬ್ರಹ್ಮ ಕುತಸ್ಮ ಜಾತ ಜೀವಾಮಕೇನ ಕ್ವಚ ಸಂಪ್ರತಿಷ್ಠಾಃ ಅಧಿಷ್ಠಿತಾಃ ಕೇನ ಸುಖತರೇಷು ವರ್ತಾಮಹೇ ಬ್ರಹ್ಮವಿದೋ ವ್ಯವಸ್ಥಾ. ಇದು ಮೊದಲನೆಯ ಮಂತ್ರ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಬ್ರಹ್ಮವಾದಿಗಳು ಮತ್ತೆ ಬ್ರಹ್ಮಜ್ಞಾನಿಗಳಿಗೆ ಕೇಳ್ತಾ ಇದ್ದಾರೆ. ಅಲ್ಲಿ ವಿಚಾರ ಮಾಡ್ತಾ ಇದ್ದಾರಂತೆ, ಕಿಂ ಕಾರಣಂ ಬ್ರಹ್ಮ ಅಂದ್ರೆ ಈ ಬ್ರಹ್ಮವು ಜಗತ್ತಿನ ಉತ್ಪತ್ತಿಗೆ ಕಾರಣವೇ? ಕುತಃ ಜಾತಃ ಸ್ಮ, ನಾವು ಎಲ್ಲಿಂದ ಬಂದಿರೋರಾಗಿದ್ದೇವೆ? ಕೇನ ಜೀವಾಮ, ಯಾವುದರಿಂದ ಬದುಕಿದ್ದೇವೆ? ಕ್ವಚ ಸಂಪ್ರತಿಷ್ಠಾಃ, ಎಲ್ಲಿ ಸ್ಥಿತರಾಗಿದ್ದೇವೆ? ಬ್ರಹ್ಮವಿದಃ, ಎಲೈ ಬ್ರಹ್ಮಜ್ಞಾನಿಗಳೇ, ಕೇನ ಅಧಿಷ್ಠಿತಾಃ, ಯಾವುದರಿಂದ ನಿಯಮಿತರಾಗಿ ಸುಖತರೇಷು ಸುಖ ದುಃಖಗಳಲ್ಲಿ ವ್ಯವಸ್ಥಾಂ ವರ್ತಾಮಹೇ, ವ್ಯವಸ್ಥೆಯನ್ನು ನಾವು ಅನುಸರಿಸ್ತಾ ಇದ್ದೇವೆ. ಬ್ರಹ್ಮವಾದಿಗಳು ಬ್ರಹ್ಮಜ್ಞಾನಿಗಳಿಗೆ ಕೇಳ್ತಾ ಇದ್ದಾರೆ, ನಾವು ಎಲ್ಲಿಂದ ಬಂದಿದ್ದೀವಿ, ನಾವು ಯಾವುದರಲ್ಲಿ ಸ್ಥಿತರಾಗಿದ್ದೀವಿ, ಮತ್ತೆ ನಾವು ಆಮೇಲೆ ಎಲ್ಲಿ ಹೋಗ್ತೀವಿ? ಒಂದಲ್ಲ ಒಂದಿನ ಸಾಯಬೇಕು, ಅದು ಗೊತ್ತಿದೆ, ಸತ್ತ ಮೇಲೆ ನಾವು ಎಲ್ಲಿಗೆ ಹೋಗ್ತೀವಿ, ನಾವು ಇದನ್ನೆಲ್ಲವುದನ್ನು ಕೂಡ ನೀವು ಸರಿಯಾಗಿ ನಮಗೆ ತಿಳಿಸ್ಕೊಡೋರಾಗಿ ಅಂತನ್ಬಿಟ್ಟು ಜಿಜ್ಞಾಸುಗಳಾಗಿ ಕೇಳ್ತಾ ಇದ್ದಾರೆ ಅಂತ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬಹುದು. ಈಗ ನಾವು ಈ ಒಂದು ಮಂತ್ರಕ್ಕೆ ಎಷ್ಟೊಂದು ವಿಸ್ತಾರವಾದ ಅರ್ಥವನ್ನು ಹೇಳ್ಬಹುದು ಅಂತ ಹೇಳಿದ್ರೆ, ಇವಾಗ ಎಲ್ಲಾರು ಬಂದಿದ್ದಾರೆ ಇವನ ಹತ್ರ, ಬ್ರಹ್ಮೋಪದೇಶವನ್ನು ಮಾಡ್ತಾ ಇದ್ದಾನೆ, ಇವನು ಮಾಡ್ತೀನಿ ಅಂತ ಹೇಳಿದ್ದಾನೆ. ಅವರೆಲ್ಲ ಜಿಜ್ಞಾಸುಗಳು, ಇವನು ಉಪದೇಶ ಮಾಡತಕ್ಕಂತಹವನು ಅಂತ ಅಂದ್ಬಿಟ್ಟು. ಇವನು ಯಾಕೆ ಉಪದೇಶ ಮಾಡತಕ್ಕಂಥ ಅರ್ಹತೆ ಪಡೆದಿದ್ದಾನೆ ಅಂದರೆ, ಆಗಲೇ ಹೇಳಿದ್ದೀನಿ ನಾನು, ಸಾಧನೆಯ ಸಿದ್ಧಿ ಮಾಡಿ ಆ ಹಂತದಕ್ಕೆ ಇವನು ಬಂದು ಬ್ರಹ್ಮಜ್ಞಾನವನ್ನು ಅರಿತವನಾಗಿದ್ದಾನೆ, ದೈವಾನುಗ್ರಹನು ಸಿಕ್ಕಿದೆ, ಆದ್ದರಿಂದ ಇವನು ಬ್ರಹ್ಮಜ್ಞಾನಿ ಎನಿಸಿದ್ದಾನೆ. ಈಗ ನಾವು ನೋಡಬೇಕಾಗಿದೆ ಬ್ರಹ್ಮವಾದಿಗಳಿಗೂ ಬ್ರಹ್ಮಜ್ಞಾನಿಗಳಿಗೂ ವ್ಯತ್ಯಾಸ ಏನು ಅಂತ ಅನ್ನೋದನ್ನು ನೋಡಬೇಕಾಗಿದೆ. ಸೊ ಇಬ್ರು ಕೂಡ ಒಂದೇ ಅಲ್ಲ. ಬ್ರಹ್ಮಜ್ಞಾನಿ ಅಂದರೆ ಬ್ರಹ್ಮಜ್ಞಾನವನ್ನು ಪ್ರಾಪ್ತ ಮಾಡಿಕೊಂಡಿರುವವನು, ಅವನು ಸಂಪೂರ್ಣನು. ಈ ಒಂದು ಸೃಷ್ಟಿ ಪ್ರಪಂಚ ಬ್ರಹ್ಮದಿಂದಲೇ ಬಂದಿದೆ, ಬ್ರಹ್ಮದಲ್ಲಿಯೇ ನಿಲ್ಲುತ್ತದೆ, ಬ್ರಹ್ಮವನ್ನೇ ಕುರಿತೇ ಹೋಗುತ್ತೆ ಅಂತ ಅನ್ಕೊಂಡು ಅವನು ತಿಳಿದಿದ್ದಾನೆ. ಆದ್ದರಿಂದ ಅವನು ಜಿಜ್ಞಾಸುವಲ್ಲ, ಅವನು ಪೂರ್ಣ ಸ್ವರೂಪನಾಗಿದ್ದಾನೆ. ಕಾರಣದಿಂದ ಕಾರ್ಯವು ಬಂದಿದೆ. ಕಾರಣ ಅಧಿಷ್ಠಾತೃ ಯಾವುದು? ಪರಬ್ರಹ್ಮ ವಸ್ತು. ಅದರಿಂದ ಈ ಕಾರ್ಯ ಅಂದರೆ ಈ ಪ್ರಪಂಚ ಬಂದಿದೆ. ಕಾರಣದ ಕಾರ್ಯ ಪ್ರಪಂಚ. ಪೂರ್ಣಮದ ಪೂರ್ಣಮಿದಂ, ಪೂರ್ಣವು ಬ್ರಹ್ಮವೂ ಪೂರ್ಣ, ಜಗತ್ತೂ ಕೂಡ ಪೂರ್ಣ. ಆದ್ದರಿಂದ ಎರಡೂ ಪೂರ್ಣವಾಗಿದೆ. ಆದ್ದರಿಂದ ಬ್ರಹ್ಮಜ್ಞಾನಿಯಾದ ಇವನು ಪೂರ್ಣನು. ಕಾರ್ಯ ಮತ್ತು ಕಾರಣಗಳಿಗೆ ಪರಬ್ರಹ್ಮ ವಸ್ತುವೇ ಅದು ಒಂದೇ ಅಂತ ಯಾರು ತಿಳ್ಕೊಂಡಿರ್ತಾರೋ ಅವನು ಮಾಡಿರತಕ್ಕಂತಹ ಕರ್ಮಗಳೆಲ್ಲ ಕ್ಷೀಣವಾಗಿ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಇವನು ಬ್ರಹ್ಮಜ್ಞಾನಿ. ಬ್ರಹ್ಮವಾದಿಗಳು ಪೂರ್ಣರಲ್ಲ, ಅವರು ಇನ್ನೂ ಕೂಡ ತಿಳ್ಕೊಳ್ಳೋ ಹಂತದಲ್ಲಿ ಜಿಜ್ಞಾಸುಗಳಾಗಿದ್ದಾರೆ. ಬರೀ ಸಂಶಯಗಳು, ಡೌಟ್, ತುಂಬಾ ಡೌಟ್ ಇದೆ. ಅನೇಕ ಶಾಸ್ತ್ರಗಳನ್ನು ಓದಿದ್ದಾರೆ, ಒಂದೊಂದರಲ್ಲಿ ಒಂದೊಂದು ರೀತಿ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ನಾವು ಕೂಡ ಅನೇಕ ಭಗವದ್ಗೀತೆ ಅಂತಲೇ ತಗೊಂಡ್ರು ತುಂಬ ಆಥರ್ಸ್ ಬೇರೆ ಬೇರೆ ಬರ್ದಿರ್ತಾರೆ. ಮತ್ತು ಅವ್ರು ಆ ಬುಕ್ಕಲ್ಲಿ ಹಾಗೆ ಬರ್ದಿದ್ದಾರೆ, ಇವ್ರು ನೋಡಿ ಈ ಬುಕ್ಕಲ್ಲಿ ಈ ಥರ ಬರ್ದಿದ್ದಾರೆ, ನಾನು ಯಾವುದು ಸರಿ ಅಂತ ತಿಳ್ಕೊಳ್ಳಿ, ಸ್ವಲ್ಪ ತಿಳಿದು ನೀವು ಹೇಳ್ತೀರಾ ಅಂತ ಯಾರ ಹತ್ರನೋ ಕೇಳಕ್ಕೆ ಬರ್ತಾರೆ ಅನ್ಕೊಳ್ಳಿ. ಹಾಗೆ ಶಾಸ್ತ್ರಗಳ ಅಧ್ಯಯನದಿಂದ ಸಂಶಯದ ಉತ್ಪತ್ತಿ ಜಾಸ್ತಿಯಾಗಿ ಇವರು ಬ್ರಹ್ಮಜ್ಞಾನಿಯಾದ ಶ್ವೇತಾಶ್ವತರನ ಹತ್ತಿರ ಬಂದಿದ್ದಾರೆ. ಆದ್ರಿಂದ ಅವರು ಬ್ರಹ್ಮವಾದಿಗಳು. ಸಂಶಯವುಳ್ಳತಕ್ಕಂತಹ ಜಿಜ್ಞಾಸು ಭಾವವುಳ್ಳ ಈ ಸನ್ಯಾಸಿಗಳು ಬ್ರಹ್ಮವಾದಿಗಳು. ಸಂಪೂರ್ಣ ಬ್ರಹ್ಮಜ್ಞಾನ ಪಡೆದು ಅಹಂ ಬ್ರಹ್ಮಾಸ್ಮಿ ಅನ್ನೋದರಲ್ಲಿ ನೆಲೆ ನಿಂತು ಸರ್ವಂ ಖಲ್ವಿದಂ ಬ್ರಹ್ಮ ಅಂತ ತಿಳ್ಕೊಂಡಿರತಕ್ಕಂತಹ ಶ್ವೇತಾಶ್ವತರ ಬ್ರಹ್ಮಜ್ಞಾನಿ. ಈಗ ನಿಮ್ಗೆ ಎರಡಕ್ಕೂ ಡಿಫ್ರೆನ್ಸ್ ಗೊತ್ತಾಗಿದೆ. ಈಗ ಬ್ರಹ್ಮವಾದಿಗಳು ಮತ್ತೆ ಬ್ರಹ್ಮಜ್ಞಾನಿಗಳು ಯಾರು ಅಂತಂತನ್ಬಿಟ್ಟು. ಸೊ ಇವಾಗ ನಾವು ಮುಂದುವರ್ಕೊಂಡು ನೋಡೋಣ. ಈ ರೀತಿ ಕೇಳ್ತಾ ಇದ್ದಾರೆ, ನಾವು ಈ ಜಗತ್ತಿಗೆ ಕಾರಣ ಬ್ರಹ್ಮವಾ ಅಂತ ಅಂತನ್ಬಿಟ್ಟು. ಇವನು ಹೇಳ್ತಾ ಇದ್ದಾನೆ, ಎಲೈ ಸನ್ಯಾಸಿಗಳೇ, ಈ ಒಂದು ನಿರಾಕಾರ ನಿರ್ಗುಣ ಬ್ರಹ್ಮವೇ ಈ ಒಂದು ಪ್ರಪಂಚಕ್ಕೆ ಕಾರಣೀಭೂತವಾಗಿದೆ. ಅದು ಮಾಯೆಯಿಂದ ಅತೀತವಾಗಿದೆ. ಈ ಜೀವಾತ್ಮನು ತಾನು ದೇಹಭಾವವನ್ನು ಹೊಂದಿ ದೇಹವೇ ನಾನು ಅಂತ ತಿಳ್ಕೊಂಡ್ಬಿಟ್ಟಿದ್ದಾನೆ. ಆದ್ದರಿಂದ ಅದು ಅವನ ತಪ್ಪು. ಈ ಒಂದು ತಪ್ಪನ್ನು ಸರಿಪಡಿಸ್ಕೋಬೇಕಾದರೆ ಸಾಧನೆ ಮಾಡ್ತಾ, ಸಾಧನೆ ಅಂದ್ರೇನು? ನಿತ್ಯ ನಿರಂತರ ಪ್ರಯತ್ನ. ಯಾವುದಕ್ಕಾಗಿ? ಆತ್ಮ ಸಾಕ್ಷಾತ್ಕಾರಕ್ಕಾಗಿ. ಆತ್ಮ ಸಾಕ್ಷಾತ್ಕಾರ ನಮ್ಮ ಮಾನವ ಜನ್ಮದ ಗುರಿ. ಹ್ಯೂಮನ್ ಬರ್ತ್ ತಗೊಂಡಿದ್ದೀವಿ ಅಂದರೆ ಸಾಕ್ಷಾತ್ಕಾರ ಈ ಬರ್ತಲ್ಲೇ ಮಾಡ್ಕೋಬೇಕು ಅಂತ. ಆದ್ದರಿಂದ ಆ ಗುರಿಗಾಗಿ ಸಾಧನೆ, ನಿತ್ಯ ನಿರಂತರ ಪ್ರಯತ್ನ. ಇದೇ ರೀತಿ ನಾವು ಜಿಜ್ಞಾಸು ಭಾವದಲ್ಲಿ ಮುಗುಳ್ಬೇಕು. ಅಂದರೆ ಈ ರೀತಿಯ ಚರ್ಚೆಗಳು ಇಂತಹ ಸಂಸ್ಥೆಗಳಲ್ಲಿ ಪದೇ ಪದೇ ಆಗ್ತಾ ಇರಬೇಕು. ಹಾಗೇನೇನೆ ಯಾವ ರೀತಿ ಜಾಮೂನನ್ನ ಕರೆದು ಕರೆದು ಶುಗರ್ ಸಿರಪ್ನಲ್ಲಿ ಅದ್ದಿ ಅದ್ದಿ ಇಡ್ತಿರ್ತೀವೋ, ಸಿಹಿನಲ್ಲೇ ಅದ್ದುತ್ತೀವಿ ನಾವು. ಯಾವುದು ಖಾರದ ಪಾಕ ಅಂತ ಮಾಡೋದಿಲ್ಲ, ಸಿಹಿ ಪಾಕನೇ ಮಾಡಿ ಅದು ಸಿಹಿಯಾಗಿರ್ಲೇ ಅಂತ ಅದ್ದುತ್ತೀವಲ್ವಾ. ಆದ್ದರಿಂದ ಬರೀ ಈ ರೀತಿಯ ಜಿಜ್ಞಾಸು ಭಾವದಿಂದ ಕೂಡಿರತಕ್ಕಂತಹ ನಮ್ಮ ಬಗ್ಗೆ, ಬ್ರಹ್ಮದ ಬಗ್ಗೆಯೇ ಪಠನ ಪಾಠನ ಎಲ್ಲ ಆಗ್ತಾ ಇರಬೇಕು. ಅವಾಗ ಅದನ್ನು ಕೇಳಿ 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 ಶ್ರೋತೃವಿಗೆ ಸ್ವಲ್ಪನಾರು ದೇಹ ಭಾವ ಬಿಟ್ಟು ಹೋಗ್ಬೋದೇನೋ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಅವರ ಮನಸ್ಸು ಬುದ್ಧಿಗಳೆಲ್ಲ ಅದರಲ್ಲೇ ಡ್ವೆಲ್ ಆಗಿರುತ್ತೆ. ಆ ಡ್ವೆಲ್ ಆದಾಗ ಏನಾಗತ್ತೆ, ನಾನು ದೇಹ ಅಲ್ಲ, ನಾನು ದೇಹ ಅಲ್ಲ ಅನ್ನತಕ್ಕಂತಹ ಭಾವ ಬಂದು ಮಾಡತಕ್ಕಂತಹ ಕರ್ಮಗಳಲ್ಲಿ ವಿವೇಕತ್ವ ಉಂಟಾಗತ್ತೆ. ಬಂಧನಕಾರಿಯಾದ ಕರ್ಮ ಯಾವುದು, ಮೋಚನಕಾರಿಯಾದ ಕರ್ಮ ಯಾವುದು, ನಾನು ಯಾವುದು ಮಾಡಬೇಕು ಯಾವುದು ಮಾಡಬಾರದು ಅಂತನ್ನತಕ್ಕಂತಹ ವಿವೇಕ ಉದಯ ಆಗತ್ತೆ. ವಿವೇಕ ಉದಯದ ಜೊತೆಗೇನೆ ಕೂಡ ಪ್ರಪಂಚ ಎಷ್ಟು ನಶ್ವರ, ದುಃಖಾಲಯ, ಅಶಾಶ್ವತ, ಆದ್ದರಿಂದ ನನಗೇನು ಒದಗಿ ಬಂದಿದೆಯೋ ಅದರಲ್ಲೇ ನಾನು ತೃಪ್ತ ಭಾವದಿಂದ ಜೀವನ ಮಾಡ್ತಾ, ಭಗವಂತ ಕೊಟ್ಟಿಟ್ಟಿದ್ದು ಪಂಚಾಮೃತ ಅಂದ್ಕೊಂಡು ನಾನು ಹಾಗೇನೇ ಜೀವನ ಮಾಡ್ಕೊಂಡು ಬಂದು ಒಂದು ವೈರಾಗ್ಯ ಭಾವವನ್ನು ಬರೆಸ್ಕೊಳ್ಳೋಕ್ಕೆ ಶುರು ಮಾಡ್ತಾನೆ. ಆವಾಗ ಏನಾಗತ್ತೆ, ಜಿಗುಪ್ಸ ಭಾವ ಬರೋಕ್ಕೆ ಶುರು ಆಗತ್ತೆ. ಯಾವಾಗ ವಿವೇಕ ವೈರಾಗ್ಯಗಳು ಜೀವಿಯ ಬದುಕಿನಲ್ಲಿ ಸ್ವಲ್ಪ ಇಣುಕುತ್ತೋ ಆವಾಗ ಅವನಿಗೆ ಪ್ರಾಪಂಚಿಕತೆಯ ಒಂದು ಮೋಹ, ಪ್ರಲೋಭನೆ, ಆಮಿಷ ಎಲ್ಲವೂ ಕೂಡ ಅಷ್ಟಕ್ಕಷ್ಟೇ ಆಗತ್ತೆ. ಏನು ಬಿಟ್ಟುಬಿಡೋದಿಲ್ಲ, ಅಷ್ಟಕ್ಕಷ್ಟೇ ಆಗತ್ತೆ. ಏನಾದ್ರು ಒಂದು ತಗೊಳ್ಳೋಣ ಮಾಡೋಣ ಅಂದರೆ, ಹಾ ಹೌದಾ ಅಲ್ಲಿ ಕೊಡ್ತಾರಾ ಅಂದರೆ ಬೆನ್ನಟ್ಟು ಹೋಗ್ತಿದ್ವಲ್ಲ, ಈಗ ಬೇಡ ರೀ ನನಗೇನು ಬೇಡ, ಸಾಕು ಇಷ್ಟೇ ಸಾಕು ಅಂತ ಆ ರೀತಿಯ ಭಾವ ಬರುತ್ತೆ. ಆವಾಗ ಆ ರೀತಿ ಬಂದಾಗ ಮತ್ತೆ ಮುಂದಿನ ಎಫೆಕ್ಟ್ ಏನು? ಶಮದಮ.
ಶಮ ಅಂದ್ರೆ ಮನಸ್ಸಿನ ನಿಗ್ರಹಣ, ಎಲ್ಲದಕ್ಕೂ ಕೂಡ ಮೈಂಡ್ ಕಂಟ್ರೋಲಿಂಗ್ ಆ ತೀರ ಬರೋಕ್ ಶುರುವಾಗುತ್ತೆ. ಇಂದ್ರಿಯ ನಿಗ್ರಹ ದಮ, ಆಮೇಲೆ ಉಪರತಿ, ಅದನ್ನು ಕೂಡ ಎಲ್ಲದಕ್ಕೂ ಕೂಡ ಬೇಡ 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 ಅನ್ನತಕ್ಕಂತಹ ನಕಾರಾತ್ಮಕ ಭಾವ ಬರೋಕೆ ಶುರುವಾಗುತ್ತೆ. ತಿತಿಕ್ಷ ಭಾವ, ಎಲ್ಲದಕ್ಕೂ ತಡ್ಕೊಳ್ಳೋಣ ತಡ್ಕೊಳ್ಳೋಣ ಅನ್ನತಕ್ಕಂತಹ ಉತ್ತಮ ಗುಣ ಬರುತ್ತೆ. ಶ್ರದ್ಧಾ, ಸಮಾಧಾನ, ಈ ರೀತಿ ಶಮದಮಾದಿ ಷಡ್ಗುಣ ಸಂಪತ್ತು ಬರುತ್ತೆ. ಮುಮುಕ್ಷು ಅಂದ್ರೆ ಮೋಕ್ಷಾಪೇಕ್ಷೆಗೆ ಅವನು ಬಹಳ ಹಂಬಲಿಸಕ್ಕೆ ಶುರು ಮಾಡ್ತಾನೆ. ಹಾಗಂತ ಊಟ ಮಾಡೋದ್ ಬಿಟ್ಟಿಲ್ಲ, ತಿನ್ನೋದ್ ಬಿಟ್ಟಿಲ್ಲ, ಹೋಗೋ ಕಡೆ ಎಲ್ಲ ಬಿಟ್ಟಿಲ್ಲ, ಎಲ್ಲ ವ್ಯಾವಹಾರಿಕವಾಗಿ ಎಷ್ಟು ಬೇಕೋ ಅಷ್ಟು, ಎನಫ್ is enough ಅಂತ ಮಾಡ್ಕೊಂಡಿದ್ದಾನೆ. ಯಾಕೆಂದ್ರೆ ಜನಗಳ ಮಧ್ಯ ಇದ್ದಾನೆ. ಇದರ ಒಂದು ಅಶಾಶ್ವತೆಯನ್ನು ಪರಿಗಣಿಸಿ ನನಗೇನೋ ಒಂದು ಬೇಕಾಗಿದೆ ರುಚಿಕರವಾದ್ದು ಅಂತ ಅದಕ್ಕೆ ಅವನು ಸಮ್ಮುಖನಾಗಿದ್ದಾನೆ, ಇದಕ್ಕೆ ವಿಮುಖನಾಗಿದ್ದಾನೆ. ಇದೇ ರೀತಿ ಎಲ್ರಿಗೂ ಆಗ್ಬೇಕು. ಇದುವರೆಗೂ ಆಗಲಿಲ್ಲ, ಇಷ್ಟು ವಯಸ್ಸಿಗೆ ಬಂದಿದ್ದೀನಿ, ಇದನ್ನು ಕೇಳಿದ ಮೇಲಾದ್ರೂ ಸ್ವಲ್ಪ ಪರ್ಸೆಂಟೇಜ್ ಆಗ್ಬೇಕಲ್ವಾ? ಇದುವರೆಗೂ ಬರಲಿಲ್ಲ, ಮಾಡಲಿಲ್ಲ, ಇನ್ನೂ ಕೂಡ ಆಸೆ ಬಿಟ್ಟಿಲ್ಲ. ತದಪಿನ ಮುಂಚೆ ಆಶಾಪಿಂಡಂ, ಭಜಗೋವಿಂದಂನಲ್ಲಿ ಶಂಕರರು ಹೇಳೋದು, ಎಷ್ಟೇ ಆದ್ರೂ ಕೂಡ ಇನ್ನೂ ಆಸೆ ಬಿಟ್ಟಿಲ್ಲ. ಎಲ್ಲೋ ಮೇಲಿಂದ ಒಂದು ಜೇನ್ ಹನಿ ತೊಟ್ಟಿಗ್ತಾ ಇದೆ ಅಂತಂದ್ರೆ ಕರೆಕ್ಟಾಗಿ ಸ್ವಲ್ಪ ದೂರ ಬಾ, ಈ ಕಡೆ ಬಾ, ಅದ್ರ ಕೆಳಗೆ ನಿಂತ್ಕೋಬೇಕು ಅಂತ ಬಾಯಿ ಬಿಟ್ಕೊಂಡು ನಿಂತ್ಕೊಳ್ಳೋದು. ಯಾಕೆಂತಂದ್ರೆ ಅದು ನನ್ನ ಆ ತೊಟ್ಟಿಕ್ಕೋ ಡ್ರಾಪ್ಲೆಟ್ಟು ನನ್ನ ನಾಲ್ಗೆ ಮೇಲೆ ಬಿದ್ದು ಅಂತ ನಾನು ಚಪ್ಪರ್ಸೋ ಹಾಗಾಗ್ಲಿ ಅನ್ನೋ ಆಸೆ ಇವತ್ತು ವಯಸ್ಸಾದ್ರೂ ಕೂಡ ಇದೆ. ಯಾವುದು ತಪ್ಪು ಸರಿಗಳ ವಿವೇಚನಾತ್ಮಕ ಭಾವ ಮನುಷ್ಯನಲ್ಲಿ ಇಲ್ಲ. ಎಲ್ಲವೂ ಕೂಡ ಆ ತೊರೆಯುವಿಕೆಯೇ ವಿನ ತೊರೆಯುವಿಕೆ ಯಾವುದನ್ನು ಕೂಡ ಬಂದಿಲ್ಲ ಅಂತ ಅನ್ನೋದು. ನಾನು ಎಲ್ಲ ಬಿಟ್ಬಿಟ್ಟು ಸುಮ್ಮನೆ ಈ ಥರ ಇದ್ಬಿಡ್ಬೇಕು ಅಂತ ಹೇಳ್ತಾ ಇಲ್ಲ. ಸರಿಯಾದ ವಿಷಯಗಳನ್ನು ತಿಳ್ಕೊಂಡು ಯಾವುದಕ್ಕೆ ಹಾ ಯಾವುದಕ್ಕೆ ನಾ ಅನ್ಬೇಕು ಅನ್ನೋದನ್ನು ತಿಳ್ಕೊಳ್ಬೇಕು ಅಂತ ಅನ್ನೋದು. ಇಲ್ಲಿದ್ರೆ ನಾವು ಪ್ರೊಸೀಡ್ ಆಗಕ್ಕೆ ಆಗೋದಿಲ್ಲ. ಕೇಳಿದ ವಿಷಯಗಳಿಗೆ ಅವಮಾನ ಮಾಡಿದ ಹಾಗೆ ಅಟ್ಲೀಸ್ಟ್ ಕೇಳಿದಕ್ಕಾರು ಒಂದು ರೆಸ್ಪೆಕ್ಟ್ ಕೊಡಬೇಕು, ಅದನ್ನು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ತೋರಿಸ್ಬೇಕಲ್ವಾ ಅಂತ ಇರೋದು. ಇದಕ್ಕೆ ನಾವು ಇವಾಗ್ಲಾರು ತಿಳ್ಕೊಳ್ಬೇಕು. ಸೊ ಇದುವರೆಗೂ ತಿಳ್ಕೊಂಡಿದ್ದೀವೋ ಇಲ್ವೋ, ಅನುಸರಣೆ ಮಾಡಿದೀವೋ ಇಲ್ವೋ, ಇವತ್ತಿ ವಿಷಯ ಹೇಳಿದ್ಮೇಲೆ ಒಂದು ಸಂಕಲ್ಪ ಎಲ್ಲರೂ ಮಾಡಲೇಬೇಕು, ನಾನು ಇನ್ಮೇಲಿಂದ ಇದೇ ಥರನೇ ನಡ್ಕೋತೀನಿ ಅಂತ. ಪ್ರತಿ ಸತಿ ಬಂದಾಗಲೂ ಪ್ರತಿ ಸಿಟ್ಟಿಂಗ್ನಲ್ಲೂ ಆಗಿದ್ದಾಯ್ತು ಬಿಡಿ ಇವತ್ತಿಂದ ಮಾಡಿ ಅಂತ ಸಂಕಲ್ಪ ಮಾಡಿಸೇ ಮಾಡಿಸ್ತಿರ್ತೀನಿ. ಅದೆಲ್ಲ ಬರೀ ಮಾಡೋದಕ್ಕೆ ಆಗತ್ತೆ ಹೊರತು ಇಂಪ್ಲಿಮೆಂಟೇಷನಿಗೆ ಏನು ಆಗದೇ ಇಲ್ಲ. ಇರಲಿ, ಪರವಾಗಿಲ್ಲ ಏನು ಅಂತ. ಸೊ ಇವಾಗ ನಾವು ಮುಂದುವರಿಯೋಣ. ಈ ರೀತಿ ಜೀವಾತ್ಮನಿಗೆ ಶ್ರುತಿ ಮಾತೆ ಹಂಸ ಅಂತ ಕರೀತಾಳಂತೆ ಜೀವನಿಗೆ. ಹಂಸ ಅಂತ, ಹಂಸ ಅಂತ ಕರೆದಿದ್ದಾಳ ಜೀವನಿಗೆ ಅಂತಂದ್ರೆ ಹೌದು. ಅದರದ್ದು ಇವಾಗ ವಿಶ್ಲೇಷಣೆ ನೋಡೋಣ ಏನು ಅಂತ ಅಂದ್ಬಿಟ್ಟು. ಹಂಸ ಅಂತ ಯಾರಿಗೆ ಕರೀತಾರೆ? ಯತಿಗಳಿಗೆ ಹಂಸ, ಪರಮಹಂಸ ಅಂತ ಎಲ್ಲ ಕರೀತಾರೆ. ಹಂಸ, ಕುಟೀಚಕ, ಬಹುದಕ, ಅವಧೂತ, ಪರಮಹಂಸ ಅಂತ. ಸೊ 5 ಬಗೆ ಇದೆ ಸನ್ಯಾಸಿಗಳಲ್ಲಿ. ಹಂಸ, ಕುಟೀಚಕ, ಬಹುದಕ, ಅವಧೂತ, ಪರಮಹಂಸ ಅಂತ. ಅದರಲ್ಲಿ ಪರಮಹಂಸ ಯತಿಯೇ ಶ್ರೇಷ್ಠನಾದವನು. ಆದ್ದರಿಂದ ಶಂಕರಾಚಾರ್ಯರಿಗೆ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯವರ್ಯ, ಮೊದಲನೇದ್ರಲ್ಲೇ ಪರ ಕಲಿ ಬರುತ್ತೆ. ಅಲ್ಲಿಗೆ ಹಂಸ ಅಂದ್ರೆ ಅದೊಂದು ಪಕ್ಷಿಗೆ ಹೋಲಿಸಿದ್ದಾರೆ. ಹಂಸ ಪಕ್ಷಿ ನೋಡಿ ಎಷ್ಟು ಪ್ಯೂರ್ ವೈಟ್ ಆಗಿರುತ್ತೆ. ಆ ಬಿಳಿ ಅಂದ್ರನೇ ಸ್ವಚ್ಛತೆಯ ಪ್ರತೀಕ. ಅದರಲ್ಲಿ ಆ ಶುದ್ಧತೆ ಅನ್ನೋದು ಎಷ್ಟು ಮಟ್ಟಿಗೆ ಇರುತ್ತೆ ಅಂದರೆ ಯಾವುದನ್ನು ಕೂಡ ದೋಷದ ಸೋಂಕಿಲ್ಲ, ನಿಷ್ಕಲ್ಮಶ ಮನೋಭಾವ, ಶುದ್ಧಾತ್ಮ ಭಾವ. ಇಂತಹ ಮನೋಭಾವವುಳ್ಳ ಯತಿಗಳು ಪರಮಹಂಸಗಳು. ಆದ್ದರಿಂದ ಆ ಹಂಸ ಪಕ್ಷಿ ಯಾವಾಗ್ಲೂ ಕೂಡ ಮಾನಸ ಸರೋವರದಲ್ಲೇ ಇರುತ್ತೆ. ಎಲ್ಲದು ಬಂದು ಕೆರೆಯಲ್ಲಿರೋದು ಅಥವಾ ಯಾವ್ದಾದ್ರು ನದಿಲಿರೋದು ನೋಡಿದ್ದೀರಾ? ಅದೆಲ್ಲ ಇಲ್ಲ. ವಯಂ ರಾಜಹಂಸಾಹ ಅಂತಾನೆ ಹೇಳ್ಕೊಳ್ತೇವೆ ನಾವು. ರಾಜಹಂಸಗಳು ಮಾನಸ ಸರೋವರದಲ್ಲಿ ಇದ್ದೀವಿ. ಅವುಗಳ ಆಹಾರ ಏನ್ ಗೊತ್ತಾ? ಯಾವುದು ಪಾಚಿ ಗೀಚಿ, ಹುಳ ಹುಟ್ಟೆ, ಮೀನು ಅದೆಲ್ಲ ಅಲ್ಲ. ತಾವರೆಯ ಎಳೆಯ ದಂಟುಗಳೇ ಅದರ ಆಹಾರ. ಅದರಿಂದ ಮಾನಸ ಸರೋವರದಲ್ಲಿ ಎರಡೇ ವಸ್ತು ಕಂಡು ಬರೋದು, ಒಂದು ತಾವರೆ ಹೂವುಗಳು, ತಾವರೆ ಹೂವು ಆ ದಂಟಿನ ಸಮೇತ ಇರೋದು, ಮತ್ತೆ ರಾಜಹಂಸಗಳು, ಇವೆರಡೇ ಕಂಡು ಬರೋದು ಮಾನಸ ಸರೋವರದಲ್ಲಿ. ಸೊ ಆದ್ದರಿಂದ ಯಾವ ರೀತಿ ಅವು ಯಾವುದನ್ನೂ ಅಂಟಿಸಿಕೊಳ್ಳದೆ ಪಾವಿತ್ರ್ಯ ಭಾವದಿಂದ ಗ್ಲೈಡ್ ಆಗ್ತಾ ಇರುತ್ತೋ ಅದೇ ರೀತಿ ಯತಿಗಳು ಕೂಡ ಪ್ರಾಪಂಚಿಕ ವ್ಯವಹಾರವನ್ನು ಅಂಟಿಸಿಕೊಳ್ಳದೆ ಶುದ್ಧಾತ್ಮ ಭಾವದಿಂದ, ನಿಷ್ಕಲ್ಮಶ ಮನೋಭಾವದಿಂದ, ನಿಷ್ಕಪಟೆಯಿಂದ ತಮ್ಮಲ್ಲಿ ಇರತಕ್ಕಂತಹ ಜ್ಞಾನವನ್ನು ಲೋಕ ಕಲ್ಯಾಣಕ್ಕೋಸ್ಕರ ಧಾರೆ ಎರಿತಾರೆ. ಆದ್ದರಿಂದ ಅವರು ಪರಮಹಂಸ ಯತಿಗಳು. ಅದು ಶಂಕರಾಚಾರ್ಯರಿಗೆ ಸಲ್ಲುತ್ತೆ ಅದು. ಸೊ ಆದ್ದರಿಂದ ಇಲ್ಲಿ ಶ್ರುತಿ ಮಾತೆ ಇವಳು ಶ್ರುತಿಯಲ್ಲಿ ಜೀವನನ್ನು ಹಂಸ ಅಂತ ಕರೆದಿದ್ದಾಳೆ ಅಂದ್ರೆ ದೇಹಾತ್ಮ ಭಾವ ಇರೋವರಿಗಲ್ಲ. ಯಾವ ಜೀವಿಯು ನಾನೇ ದೇಹ ಎಂಬ ಭಾವವನ್ನು ಪಡೆದಿರ್ತಾನೆಯೋ, ಅವನು ಗುರುವಿನ ಉಪದೇಶದಿಂದ, ಅಂದ್ರೆ ಬ್ರಹ್ಮೋಪದೇಶದಿಂದ, ಬ್ರಹ್ಮೋಪದೇಶ ಅಂದ್ರೆ ಇಲ್ಲಿ ಉಪನಯನ ಮಾಡ್ಕೊಳ್ಳೋದು, ಗಾಯತ್ರಿ ಮಂತ್ರೋಪದೇಶ, ಜನ್ಮರ ಹಾಕೊಳ್ಳೋದು ಅಂತಲ್ಲ. ಆ ಬ್ರಹ್ಮಜ್ಞಾನದ ಉಪದೇಶವನ್ನು ಪಡೆದು ಆ ದೇಹಾತ್ಮ ಭಾವದಿಂದ ಮುಕ್ತನಾಗ್ತಾನೋ ಆವಾಗ ಆ ಜೀವನು ಹಂಸ ಅಂತ ಅನ್ನಿಸ್ಕೊಳ್ತಾನೆ. ಅದಕ್ಕೆ ಜೀವನಿಗೆ ಹಂಸ ಅಂತ ಕರೆದಿರೋದು. ನಾವೆಲ್ಲರೂ ಕೂಡ ಜೀವಾತ್ಮ ಭಾವ ಬಿಟ್ಟು ಹಂಸ ಭಾವ ಪಡೆದು ಪರಬ್ರಹ್ಮ ಸ್ವರೂಪರೆಂದು ಮನಗಾಣಬೇಕು ಅಂತ ಈ ಬ್ರಹ್ಮಜ್ಞಾನಿಯಾದ ಶ್ವೇತಾಶ್ವತರ ಅಲ್ಲಿ ನೆರೆದಿರತಕ್ಕಂತಹ ಜಿಜ್ಞಾಸುಗಳಾದಂತಹ ಸನ್ಯಾಸಿಗಳಿಗೆ ಅರ್ಥಾತ್ ಅತ್ಯಾಶ್ರಮಿಗಳಿಗೆ ಉಪದೇಶವನ್ನು ಮಾಡ್ತಾ ಇದ್ದಾನೆ ಅಂತ ಅನ್ನೋದು. ಸೊ ಆದ್ದರಿಂದ ಇಲ್ಲಿ ಬ್ರಹ್ಮವೇ ಕಾರಣ ಅಂತ ಅನ್ನೋದನ್ನ ಉಪದೇಶ ಮಾಡ್ತಾ ಇದ್ದಾರೆ ಅಂತ ನಾವು ನೋಡ್ಬೋದು. ಈಗ ಮುಂದುವರೆದು ನಾವು.